ಮಾರ್ಕೆಟು ಲಕ್ಷಾಂತರ ಜನರು ಬದುಕು ಇದು. ಏನು ಹೇಳಿ, ಮೈಸೂರ ಕಣ್ಮಣಿ ಇದು ಮಾರ್ಕೆಟು. ಹೆಂಗೆ ನಾವು ರಾಜರ ಪ್ಯಾಲೇಸ್ ಐತೆ, ಆ ಥರ ಕಣ್ಮಣಿ ಮೈಸೂರು ಪ್ಯಾಲೇಸು. ಲಕ್ಷಾಂತರ ಜನ ಆಚೆಯಿಂದ, ಇಲ್ಲಿಂದ, ಹಳ್ಳಿಯಿಂದ ಎಲ್ಲ ಕಡೆ ಬಂದು ವ್ಯಾಪಾರ ಮಾಡಿ ಹೋಗೋ ಜನ. ಇಲ್ಲಿ ಲಕ್ಷಾಂತರ ಜನರು ನೋಡಿ ಲಕ್ಷಾಂತರ ಜನರದು ಮನೆ ನಡೀತಾ ಐತೆ. ಒಡ್ದು ನಲ್ಸಮ ಮಾಡಿ ತಿರ್ಗಾ ಕಟ್ಕೊಡ್ತಾರಂತ ಏನು ಭರವಸೆ ಐತೆ? ಲ್ಯಾಂಡ್ ಡೌನ್ ಬಿಲ್ಡಿಂಗೇ ಇವಾಗ ತನಕ ಕಟ್ಟಿಲ್ಲ. ಮಾರ್ಕೆಟು ಒಡ್ದು ಇಷ್ಟು ದೊಡ್ಡದು ತಿರ್ಗಾ ನಲ್ಸಮ ಮಾಡಿ ತಿರ್ಗಾ ಕಟ್ತಾರಂತ ಏನು ಭರವಸೆ ಕೊಡ್ತಾರೆ ರಾಜ್ಯ ಸರ್ಕಾರ? ಆ ಸರ್ಕಾರ ಯಾವುದಾದ್ರೂ ಇರಲಿ, ದಯವಿಟ್ಟು ಮಾರ್ಕೆಟ್ ಹೊಡಿಬೇಡಿ. ನೂರಾರು ಜನ ಕನಸಿದೆ, ಸಾವಿರಾರು ಜನ ಮನೆಗಳೇ ನಡೀತಾ ಇದೆ. ಏನು ಹೇಳಿ, ಕೂಲಿ ಕಾರ್ಮಿಕರು ಇದ್ದಾರೆ, ವ್ಯಾಪಾರ ಒಂದೊಂದು ಅಂಗಡಿನಲ್ಲಿ ಐದೈದು ಜನ ವ್ಯಾಪಾರಸ್ಥರು ಇರ್ತಾರೆ. ಒಬ್ರು 300 ರೂಪಾಯಿಗೆ ಇರ್ತಾರೆ, ಒಬ್ರು 500 ರೂಪಾಯಿಗೆ ಇರ್ತಾರೆ. ಅವ್ರ ಮನೆ ಯಾರು ನೋಡ್ತಾರೆ? ರಾಜ್ಯ ಸರ್ಕಾರ ನೋಡ್ತದ?
ಈಗ ಈ ನಿರ್ಧಾರಕ್ಕೆ ತಮ್ಮ ಆಕ್ಷೇಪ ಇದೆಯಾ? ಬೇಡ ಅಂತನಾ?
ನಮ್ದು ಬೇಡ ಅಂತಾನೆ ನಾವು
ಈಗ ಅವ್ರದ್ದು ರಾಜ್ಯ ಸರ್ಕಾರದ ಏನು ನಿರ್ಧಾರ ಅಂತ ಅಂದ್ರೆ, ಈಗಾಗಲೇ ಆಲ್ರೆಡಿ ಹಳೆ ಕಟ್ಟಡ ಇದು, ಸಾಕಷ್ಟು ಸಂಖ್ಯೆಯಲ್ಲಿ ಜೀವಹಾನಿ ಆಗಬಾರ್ದು ಅನ್ನೋ ನಿಟ್ಟಲ್ಲಿ ಮುನ್ನೆಚ್ಚರಿಕೆಯಾಗಿ ನಾವು ಡೆಮಾಲಿಷ್.
ಸರ್, ಅದು ಲಾಸ್ಟ್ ಟೈಮು ಹಿಂಗೆ ಹೇಳಿದ್ದು. ಅದು ಇನ್ನು BJP ಸರ್ಕಾರ ಇರುವಾಗನೂ ಇದೇ ಆಗಿತ್ತು, ಈಗ ಕಾಂಗ್ರೆಸ್ ಸರ್ಕಾರ ಬರುವಾಗನೂ ಅದೇ ಆಗಿದೆ. ಇದು ನಾವು ಏನು ಮಾಡಿದೀವಿ ಅಂದರೆ, ನಾವಾಗಿ ಸ್ವಯಂ ರೆಡಿ ಮಾಡ್ಕೊಂಡಿದ್ದೀವಿ. ಅದು ಯಾವುದಾದ್ರೂ ಸಮಸ್ಯೆ ಇರಲಿ, ಏನಾದರೂ ಇರಲಿ, ನಾವು ನಮಗೆ ನಾವು ಏನು ಬೇಕೋ ಅದು ಮಾಡ್ಕೊಂಡಿದ್ದೀವಿ. ಅದು ಕಟ್ಟಡ ಇನ್ನೂ ನೀವು 40-50 ವರ್ಷ ಆದ್ರೂ ಎಷ್ಟು ಚೆನ್ನಾಗಿ ಐತೆ ಅಂದರೆ ಅಷ್ಟು ಚೆನ್ನಾಗೈತೆ ಅದು ಕಟ್ಟಡ. ಅದಕ್ಕೇನು ಇದೇನಿಲ್ಲ, ಡೌಟ್ಫುಲ್ಲು ಏನು. ಅದು ಎಷ್ಟೋ ಕಂಪ್ನಿಗಳೇ ಬಂದು ಚೆಕ್ ಮಾಡ್ಬಿಟ್ಟು ಎಲ್ಲ ಹೋದರು ಅಷ್ಟು ವರ್ಷದಿಂದ. ದಯವಿಟ್ಟು ಬಡವ್ರ ಹೊಟ್ಟೆ ಮೇಲೆ ಹೊಡಿಬೇಡಿ. ನಾನು ರಾಜ್ಯ ಸರ್ಕಾರಕ್ಕೆ ಇದೇ ಮನವಿ ಮಾಡೋದು.
ಓಕೆ. ಈಗ
ಒಬ್ರದ್ದು ನೋಡಬೇಡಿ, ಸಾವಿರಾರು ಜನದ ನೋಡಿ.
ಈಗ ಬಿಲ್ಡಿಂಗ್ ಕಟ್ಟೋದಕ್ಕೆ ಮುಂದಾದ್ರೆ ತಮ್ಮ ವ್ಯಾಪಾರಕ್ಕೆ ಏನಾರು ನಷ್ಟ ಆಗುತ್ತೆ ಅನ್ನೋದಕ್ಕೆ ಏನಾದ್ರು ನೀವು ಬೇಡ ಅಂತ?
ಭಾಳ ಅದು ನಷ್ಟ ಆಗುತ್ತೆ, ಮನೆಯೆಲ್ಲ ರೋಡ್ ಮೇಲೆ ಬಂದ್ಬಿಡ್ತದೆ. ನಮ್ಮ ಜೀವನ ನಡೀತಾ ಇದೆ ಇಲ್ಲಿಂದ.
ಈಗ ನಾವು ಹೊಸದಾಗಿ ನಿಮ್ಗೆ ಇದೇ ಜಾಗ ನಾವು ಬಿಟ್ಕೊಡ್ತೀವಿ, ಹೊಸ ಬಿಲ್ಡಿಂಗ್ ಕಟ್ಬಿಟ್ಟು ಒಂದ್ 2-3 ತಿಂಗಳು ಸಹಕಾರ ಕೊಡಿ ಅಂತಂದ್ರೆ ಅದಕ್ಕೆ ಏನು?
ಸರ್, ನೀವು ಕಟ್ಟಡ ಎಷ್ಟಾದ್ರು 5 ಮಾಲೆ ಕಟ್ಬಿಡಿ, ಹೆರಿಟೇಜ್ ಹೆರಿಟೇಜ್ ಯಾವಾಗಲೂ. ಈಗ ತಾವು ಜೈಪುರ್ ಹೋಗಿ, ಉದಯ್ಪುರ್ ಹೋಗಿ, ಅಲ್ಲಿನೂ ಈ ಥರ ಕಟ್ಟಡ ಹೊಡ್ಬಿಟ್ಟು ನಾವು ಕಟ್ಟಡ ಕಟ್ತೀವಿ ಅಂತ ಹೇಳ್ತಾ ಇಲ್ಲ. ಪಿಂಕ್ ಸಿಟಿ ಇರಲಿ, ಬ್ಲೂ ಸಿಟಿ ಇರಲಿ, ಎಷ್ಟು ಚೆನ್ನಾಗೈತೆ ಗೊತ್ತಾ? ಅದೇ ಥರ ಮೈಸೂರಿಗೆ ಅದು ಪಾಡಿಗೆ ಅದಕ್ಕೆ ಬಿಟ್ಬಿಡಿ. ಹೆರಿಟೇಜ್ ಕಟ್ಟಡ ಚೆನ್ನಾಗಿ ಕಟ್ಟವ್ರೆ. ಅದು 50 ವರ್ಷ, ನಾನು ಹೇಳ್ತಾ ಇದ್ದೀನಿ, 40-50 ವರ್ಷ ಹೋದ್ರೂ ಏನೂ ಆಗಲ್ಲ.